ಸಂಘ ಸರಿಸುಮಾರು ಒಂದು ಲಕ್ಷ ಊರಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಿದೆ. ನೀವು ಹೇಳಿದಾಗ ಅಸ್ಪೃಶ್ಯತೆ ಅನ್ನೋದು ಸಮಾಜದಲ್ಲಿ ಇದೆ, ಅದು ಇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಅದಕ್ಕೋಸ್ಕರ ಹೇಳ್ತೀವಿ, ಸಂಘ ನೂರು ವರ್ಷ ಆಗ್ಬಿಟ್ಟಿದೆ ಏನು ದೊಡ್ಡ ಕೆಲಸ ಅಂತ ನಮ್ಮ ಬೆಂಚಪ್ಪರಿಸ್ಕೊಳ್ಳೋದು ನಮ್ಮ ಕೆಲಸ ಅಲ್ಲ. ಬದಲಾಗಿ ಯಾವುದೇ ಸಂಘಟನೆ ಅನ್ನುವುದಕ್ಕೆ ಮೊದಲ ಹೆಜ್ಜೆಯೇ ಪರಸ್ಪರರಲ್ಲಿ ಸಾಮರಸ್ಯ, ಹೊಂದಾಣಿಕೆ ಮತ್ತು ಭ್ರಾತೃತ್ವ. ಈ ಕೆಲಸವನ್ನು ಮಾಡೋದು ಸಂಘದ ಮೂಲವಾದಂಥ ಕೆಲಸ. ಈಗ ರಿಪೋರ್ಟ್ ಆಗ್ತಾ ಇದೆ, ಮುಂಚೆ ಆಗ್ತಾ ಇರಲಿಲ್ಲ, ಎರಡೂ ಅಷ್ಟೇ ಸಮಸ್ಯೆನೇ. ಮೊದಲು ಅಸ್ಪೃಶ್ಯತೆ ಇತ್ತು, ರಿಪೋರ್ಟ್ ಆಗ್ತಿರ್ಲಿಲ್ಲ. ಅಟ್ರಾಸಿಟಿ ಆಗ್ತಿತ್ತು, ರಿಪೋರ್ಟ್ ಆಗ್ತಿರ್ಲಿಲ್ಲ. ಈಗ ರಿಪೋರ್ಟ್ ಆಗ್ತಾ ಇದೆ. ರಿಪೋರ್ಟ್ ಆಗ್ತಾ ಇದೆ ಅನ್ನೋ ಕಾರಣ ಮೊದಲಿಗಿಂತ ಹೆಚ್ಚಿಗೆ ಆಗಿದೆ ಅಂತನೂ ಅಲ್ಲ, ಇದೆ ಅನ್ನುವುದು ವಾಸ್ತವಿಕ. ಒಂದೇ ಒಂದಿರುವುದು ಸರಿಯಲ್ಲ, ಅದು ಹೋಗಬೇಕು ಅನ್ನೋದೇ ಸಂಘದ ಕೆಲಸ. ಸದ್ಯಕ್ಕೆ ನಮ್ಮ ಸ್ಥಿತಿ ಏನು ಅಂದರೆ, ಸಂಘದೊಳಗೆ ಅಸ್ಪೃಶ್ಯತೆ ಇಲ್ಲ, ಸಂಘದ ಸ್ವಯಂ ಸೇವಕರಲ್ಲಿ ಅಸ್ಪೃಶ್ಯತೆ ಇಲ್ಲ. ಸಮಾಜದಲ್ಲಿ ಇಲ್ವಾ ಅಂದರೆ ಇದೆ. ಅದನ್ನು ದೂರ ಮಾಡುವ ಕೆಲಸ ಸಂಘದ ಕೆಲಸ. ಈ ಕೆಲಸ ಎಷ್ಟು ದೊಡ್ಡದಿದೆ ಅಂತ ನಮಗರಿವಿದೆ, ಮತ್ತು ಅದನ್ನು ಮಾಡೋದಕ್ಕೆ ಏನೇನು ಶ್ರಮ ಬೇಕೋ ಅದನ್ನು ಹಾಕೋದಕ್ಕೆ ಸಂಘ ಮತ್ತು ಸ್ವಯಂ ಸೇವಕರು ತಯಾರಿದ್ದಾರೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾರಿಗೂ ಜೈಕಾರ ಹೇಳುವುದಿಲ್ಲ, ಯಾರಿಗೂ ಧಿಕ್ಕಾರನೂ ಹೇಳುವುದಿಲ್ಲ. ಧಿಕ್ಕಾರ ಜೈಕಾರ ಇಲ್ಲದಂತ ಏಕೈಕ ಸಂಘಟನೆ. ಜೈಕಾರ ಹೇಳುವುದಿದ್ದರೆ ಕೇವಲ ಮತ್ತು ಕೇವಲ ಭಾರತ್ ಮಾತಾ ಕಿ ಜೈ ಹೇಳುವಂತ ಏಕೈಕ ಸಂಘಟನೆ.
ಸಂಘದ ಶಕ್ತಿ ಪ್ರದರ್ಶನ ಅಂದ್ರೆ ಯಾರನ್ನ ಹೆದರ್ಸ್ಲಿಕ್ಕೆ ನಾವು ಶಕ್ತಿ ಪ್ರದರ್ಶನ ಮಾಡೋದಿಲ್ಲ. ನಾವು ಮಾಡ್ತಕ್ಕಂಥ ಸಮಾಜಕ್ಕೊಂದು ಭರವಸೆಗೆ, ಸಮಾಜದ ಒ- ಎಲ್ಲ ಒಳ್ಳೆಯದಕ್ಕೆ ಆಧಾರವಾಗಿ ನಿಂತ್ಕೊಳ್ತಕ್ಕಂಥ ಒಂದು ಸ್ವಯಂ ಸೇವಿ ಸಂಘಟನೆ. ಪೇಡ್ ಆರ್ಗನೈಸೇಷನ್ ಅಲ್ಲ, ಇದೊಂದು ವಾಲಂಟ್ರಿ ಆರ್ಗನೈಸೇಷನ್. ಸಮಾಜದ ಎಲ್ಲ ಕೆಲಸಗಳಿಗೆ, ಬರೀ ನಮ್ ಕೆಲಸ ಮಾಡ್ಕೋತೀವಿ ಅಂತಲ್ಲ, ನಮ್ಮ ಉತ್ಸವ ಮಾಡ್ಕೋತೀವಿ ಅಂತಲ್ಲ, ಸಮಾಜದ ಎಲ್ಲ ಒಳ್ಳೆ ಸಂಕಲ್ಪಗಳಿಗೆ ಆಧಾರವಾಗಿ ನಿಂತ್ಕೊಳ್ತಕ್ಕಂಥ ಒಂದು ಶಕ್ತಿ ಇವತ್ತು ನಿಮ್ಮ ನಡುವೆ ಇದೆ ಅಂತ ಸಮಾಜಕ್ಕೆ ವಿಶ್ವಾಸ ಮೂಡಿಸುವಂತ ರೀತಿಯಲ್ಲಿ.
ನೀವು ಹೇಳ್ತೀರಿ ದೇಶಕ್ಕೆ ಸಂವಿಧಾನಕ್ಕೆ ವಿರುದ್ಧವಾದ ಯಾವುದೇ ಚಟುವಟಿಕೆಯನ್ನ ಆರ್ ಎಸ್ ಎಸ್ ಮಾಡೋದಿಲ್ಲ ಅಂತ ಹೇಳಿ. ಆದ್ರೆ ಸಂಘ ಸಂಘದ ಸದಸ್ಯರು ರಾಷ್ಟ್ರಗೀತೆಯನ್ನ ಒಪ್ಪೋದಿಲ್ಲ, ರಾಷ್ಟ್ರಧ್ವಜವನ್ನ ಹಾರಾಟ ಮಾಡೋದನ್ನ ಬಲವಂತವಾಗಿ ಎಷ್ಟೋ ವರ್ಷಗಳ ನಂತರದಲ್ಲಿ ಪ್ರಾರಂಭ ಮಾಡಿದ್ರು, ಹೀಗೊಂದು ಅಪವಾದ ಇದೆ. ಇದೆಲ್ಲವೂ ಕೂಡ ಭಾರತ ಭಾರತದ ಸಂವಿಧಾನದ ಅಡಿಯಲ್ಲಿರುವ ನಿಯಮಗಳಿಗೆ ವಿರುದ್ಧವಾಗಿ ನಿಲ್ಲೋದಿಲ್ವಾ ಅಂತ.
ಸಂಘದ ಸ್ವಯಂ ಸೇವಕರು ಯಾವಾಗ ರಾಷ್ಟ್ರಗೀತೆ ಹಾಡಲಿಲ್ಲ ಅಂತ ಯಾರು ಹೇಳಬೇಕು. ಏಕೆಂದರೆ ನಾನು ಯಾವಾಗಲಿಂದ ಸ್ವಯಂ ಸೇವಕನ ಅವಾಗಿಂದ ಹಾಡ್ಕೊಂಡೇ ಬಂದಿದ್ದೀವಿ. ಸಂಘದ ಸ್ವಯಂ ಸೇವಕ ಏನೋ ಬೇರೆ ಗ್ರಹದಿಂದ ಬಂದವನಲ್ಲ, ಅವನು ಇದೇ ದೇಶದಲ್ಲೇ ಹುಟ್ಟಿದವನು. ಎಲ್ಲರೂ ಹೇಗೆ ರಾಷ್ಟ್ರಗೀತೆಯನ್ನು ರಾಷ್ಟ್ರಧ್ವಜವನ್ನು ಗೌರವಿಸ್ತಾರೆ ಹಾಗೆ ಗೌರವಿಸ್ಕೊಂಡು ಬಂದಿದ್ದೀವಿ. ಪ್ರಶ್ನೆ ನೀವು ಪ್ರಾಯಶಃ ಮುಂದೆ ಕೇಳ್ಬೋದು, ನಾನು ಈಗಲೇ ಅನ್ಕೋತಾ ಇದ್ದೀನಿ, ಸಂಘದ ಕಾರ್ಯಾಲಯಗಳಲ್ಲಿ ರಾಷ್ಟ್ರಧ್ವಜ ಯಾಕೆ ಹಾರಾಡಿಸಲ್ಲ ಅನ್ನೋ ವಿಷಯ ಪ್ರಾಯಶಃ ಇದ್ದಿರಬಹುದು.
ನಮಗೆ ಮೊದಲು ನಿಮಗೆ ಗೊತ್ತಿರಬಹುದು, ಕೆಲವಷ್ಟು ವರ್ಷಗಳ ಹಿಂದೆ ರಾಷ್ಟ್ರಧ್ವಜವನ್ನು ಹಾರಾಡಿಸೋದಕ್ಕೆ ನಿಯಮಗಳೇ ಇತ್ತು. ಪ್ರೈವೇಟ್ ಜಾಗದಲ್ಲಿ ಹಾರಾಡಿಸಬಾರ್ದು, ಮನೆಗಳ ಮೇಲೆ ಹಾರಾಡಿಸಬಾರ್ದು ಅನ್ನೋ ನಿಯಮನೂ ಇತ್ತು. ಹಾಗಾಗಿ ನಮ್ಮ ಯಾವುದೇ ಮನೆಯಲ್ಲಾಗಲಿ ದೇವಸ್ಥಾನದಲ್ಲಾಗಲಿ ಸಂಘದ ಕಾರ್ಯಾಲಯ ಒಂದು ಮನೆ ಇದ್ದಂಗೆ ಅಷ್ಟೇ ಅದು. ಹಾಗಾಗಿ ಹಾರಿಸ್ತಾ ಇರಲಿಲ್ಲ. ಆದರೆ ಈ ಆಕ್ಷೇಪ ಅನ್ನೋ ವಿಷಯ ಬಂದಾಗ ಹಾರಾಡ್ಸಕ್ಕೆ ನಮ್ಗೆ ಯಾವುದೇ ತೊಂದರೆ ಇಲ್ಲ. ಅತ್ಯಂತ ಗೌರವದಿಂದ ಪ್ರಾಯಶಃ ಕಳೆದ ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಕಾಲದಿಂದ ನಮ್ಮ ಎಲ್ಲ ಪ್ರಮುಖ ಕಾರ್ಯಾಲಯಗಳಲ್ಲಿ ರಾಷ್ಟ್ರಧ್ವಜ ಹಾರಾಡಿಸ್ತಾನೆ ಇದ್ದೀವಿ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾರಿಗೂ ಜೈಕಾರ ಹೇಳುವುದಿಲ್ಲ, ಯಾರಿಗೂ ಧಿಕ್ಕಾರನೂ ಹೇಳುವುದಿಲ್ಲ. ಧಿಕ್ಕಾರ ಜೈಕಾರ ಇಲ್ಲದಂತ ಏಕೈಕ ಸಂಘಟನೆ. ಜೈಕಾರ ಹೇಳುವುದಿದ್ದರೆ ಕೇವಲ ಮತ್ತು ಕೇವಲ ಭಾರತ್ ಮಾತಾ ಕಿ ಜೈ ಹೇಳುವಂತ ಏಕೈಕ ಸಂಘಟನೆ.
ಸಂಘದ ಶಕ್ತಿ ಪ್ರದರ್ಶನ ಅಂದ್ರೆ ಯಾರನ್ನ ಹೆದರ್ಸ್ಲಿಕ್ಕೆ ನಾವು ಶಕ್ತಿ ಪ್ರದರ್ಶನ ಮಾಡೋದಿಲ್ಲ.